ಒಬ್ಬನಿಗೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಂತ ಲಾಟ್ರಿ ಹತ್ತಾಗ ಅವ್ರ ಅಂದ್ರು ಇದು ಅವಾಗ ಇವಾಗ ಆಡ್ತಿತ್ತು ಇದು ಒಮ್ಮೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ ಇದಕ್ಕೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಒಮ್ಮೆ ಹೇಳೋದ್ ಕೂಡಲೇ ಎಲ್ರೇ ಹಾರ್ಟ್ ಅಟ್ಯಾಕ್ ಆಗಿದೆತ್ತು ಮಠಕ್ಕೆ ಅಜ್ಜರ್ ಹತ್ರ ಹೋಗೋಣ ಅವ್ರ ಕಡಿಂದ ಅವ್ರು ಮಠಕ್ಕೆ ಬಂದ್ರು ಎಪ್ರಾ ನಮ್ಮ ಯಜಮಾನಗ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತೈತಿ ್ ಮನ್ಯಾಗ ನಾವ್ ಎಲ್ಲಿ ಒಮ್ಮೆ ಹೇಳಿದ್ರೆ ಹಾರ್ಟ್ ಅಟ್ಯಾಕ್ ಆದಗಿದೆ ಸ್ವಲ್ಪ ನಿನ ಸಮಾಧಾನದಿಂದ ಹೇಳಪ್ಪ ಅಂದ್ರ ರಜರ್ ಅಂದ್ರೆ ಏ ಇದು ಬಿಡು ನಾವೇನಿಂತ ಬಹಳ ದಿವಸ ಹ್ಯಾಂಡಲ್ ಮಾಡ್ತೀವಿ ಕೇಸ್ ಅಂದ್ರ ಅಬ್ಬಂದ್ ಮಠಕ್ಕೆ ಯಾಕಪ್ಪ ಅವನಿಗೇನು ಗೊತ್ತಿರಲಿಲ್ಲ ಯಾಕಪ್ಪ ಅರಾಮದೇ ಇಲ್ಲಂದ್ರ ಏಪ್ಪ ಅರಾಮದೇನಪ್ಪ ಎಲ್ಲ ಚಲೋ ನಡೆದೈತು ಮತ್ ಅವಾಗ ಅವಾಗ ಲಾಟ್ರಿ ಆಡ್ತಿದ್ದೆಲ್ಲ ಏನ್ರಾಗೈತೆ ಏನ್ ಬಿಡಿಯಪ್ಪ ಹಂಗ ಹೋಗಕತ್ತವ್ರ ಅಕ್ಕ ಬರವಲ್ಲ ಒಟ್ಟ ಅಕಸ್ಮಾತ್ ನಿನಗೊಂದು ಎರಡೂವರೆ ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನ್ ಮಾಡ್ತೇವಿ ಏನಪ್ಪಾ ಅದು ಲಾಟ್ರಿ ಹತ್ತಕ್ಕ ಅಲ್ಲಿ ಇಲ್ಲಿ ಅದು ಕೊಟ್ಟು ಬಿಡ್ತೇನೆ ಅಕಸ್ಮಾತ್ ಐದು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನ್ ಮಾಡುತ್ತೆಪ್ಪ ಐದು ಲಕ್ಷ ರೂಪಾಯಿ ಲಾಟ್ರಿ ಹತ್ತದ್ರಪ್ಪ ಸ್ವಲ್ಪ ಮನೆ ಸೋರಾಕತೈತಿ ರಿಪೇರಿ ಮಾಡಿಸ್ತೇನೆ ಅಲ್ಲ ಅಕಸ್ಮಾತ್ ಹತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನ್ ಮಾಡುತ್ತೆ ಅಪ್ಪ ಒಂದ್ ಸ್ವಲ್ಪ ಹೊಲ ತಗೊಂಡ್ ಮಗಳ ಮದುವೆಗೆ ಒಂದಿಷ್ಟು ಇಡುತ್ತೇನೆ ಅಲ್ಲ ಅಕಸ್ಮಾತ್ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಏನ್ ಮಾಡುತ್ತೆ ಎಪ್ಪ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದ್ರೆ ಹತ್ತು ಲಕ್ಷ ನಿನಗೆ ಮಠಕ್ಕೆ ಕೊಡ್ತೀನಿ ಅಂದಿದ್ದ ಗುರುಗಳಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಯಾವಾಗ ಲಾಟ್ರಿದ ಹತ್ತು ಲಕ್ಷ ಅಂದಿದ್ದ ಗುರುಗಳ ಬ್ಯಾಟ್ರಿನ ಡೌನ್ ಆಗಿತ್ತಲ್ಲ ಅಂದ್ರೆ ದುಡ್ಡು ನಂದು ಅಂತ ಬಂದ ಮೇಲೆ ಪಾಪ ಗುರುಗಳದ ಹಿಂಗ ಪರಿಸ್ಥಿತಿ ಆದ ಮೇಲೆ ಉಳಿದವ್ರ ಪ್ರಶ್ನೆ ಎಲ್ಲಿ ಬರ್ತದೆ ಹೇಳಿ ಅಂದ್ರೆ ನಂದು ಅನ್ನುವ ಭ್ರಮೆ ಒಳಗ ಕುಂತಿದ್ದಕ್ಕ ಎಷ್ಟು ದುಃಖ ಆಗ್ತೈತಿಲ್ಲ ಮನುಷ್ಯ ಮತ್ತೆ ಅನ್ಬೋದು ಮತ್ತೆ ನೀ ಏನ್ ದೇಹ ನಂದನು ಅಂತೀರಿ ಹೊಲ ನಂದನು ಬೇಡ ಅಂತೀರಿ ಮನೆ ನಂಬುದನ್ನು ಬೇಡ ಅಂತೀರಿ ಮತ್ತೆ ಸಂಪತ್ತು ನಂದನ್ ಏನು ಊರು ಮಂದಿದ್ ನೆಂಬುದು ಅನ್ಕೊಂತ ಇದು ಗೊತ್ತಿರಬೇಕು ಒಂದು ಸತ್ಯ ಗೊತ್ತಿರಬೇಕಷ್ಟೆ ಮರ್ತ್ಯ ಲೋಕವೆಂಬುದು ಇದು ಕರ್ತಾರನ ಕಮ್ಮಟ ಇದು ತನುಮನ ಧನಗಳೆಲ್ಲವೂ ಇದು ಗುಹೇಶ್ವರಲಿಂಗದ ಸ್ವಾಮಿ ಹೊರಗು ವ್ಯವಹಾರದೊಳಗೆಲ್ಲ ನಂದ ಇರ್ಬೇಕು ಹೊರಗ ವ್ಯವಹಾರದಾಗ ನಂದ ಇರಬೇಕು ಒಳಗ ನಿಂದು ಅಂತಿರ್ಬೇಕು ಅಷ್ಟೆ ಹೊರಗೆ ನಂದಿರ್ಬೇಕು ಹೊರಗ ಎಲ್ಲ ವಸ್ತುಗಳ ಬಳಸ್ತಿರಬೇಕು ಹೊಲ ಇರಬೇಕು ಮನೆ ಇರಬೇಕು ವ್ಯವಹಾರ ಇರಬೇಕು ರಾಜಕಾರಣಿ ಇರಬೇಕು ಹೊರಗೆಲ್ಲ ಇರಬೇಕು ಹೊರಗ ವಸ್ತುಗಳ ಬಳಕೆ ಇರಬೇಕು ತಲೆಯೊಳಗೆ ಇದು ಶಿವ ನಿಂದು ಅನ್ನುವ ಶಿವನ ಇರಬೇಕು ಇದು ಆಧ್ಯಾತ್ಮ ಅಷ್ಟೆ ನಂದು ಹೊರಗೆ ನಂದಲ್ಲಪ್ಪ ಒಳಗಿದು ನಿಂದ ಯಾಕಂದ್ರೆ ನೀನು ಮನೆ ಕಟ್ಸಿನಿ ಅಂತ ನಂದ ಮನಿ ಅಂತ ನಾ ಅಂತೀನಿ ಅಂದ ಮೇಲೆ ಇದು ನಂದ ಮನಿ ಅಂತ ನಾ ಅನ್ಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರ ನಾ ಮನಿ ಕಟ್ಟಿ ಮನಿ ನಾ ಕಟ್ಟಿರಬಹುದು ಆದ್ರ ಕಲ್ಲು ಕೊಟ್ಟವ ನೀರು ಕೊಟ್ಟವ ನೀ ಕಲ್ಲ ನಿರ್ಮಾಣ ಮಾಡಿದ್ದಿಲ್ಲ ಅಂದ್ರ ನೀರ ನಿರ್ಮಾಣ ಮಾಡಿದ್ದಿಲ್ಲ ಅಂದ್ರೆ ಮಣ್ಣ ನಿರ್ಮಾಣ ಮಾಡಿದ್ದಿಲ್ಲ ಅಂದ್ರೆ ನಾ ಏನು ಮಣ್ಣು ಮನಿ ಕಟ್ಟುತ್ತಿದ್ದೆ ನೀ ಕೊಟ್ಟಿದ್ದಕ್ಕೆ ನಾ ಕಟ್ಟಿನಿ ಇದು ನಂದಲ್ಲ ಮನೆ ಇದು ನಿಂದು ಅಂತ ಸುಮ್ಮನೆ ಮನೆ ಬಿಟ್ಟು ಹೊರಗೆ ಬರುವಾಗ ಮನೆಗೆ ಹೇಳ್ತಿರ್ಬೇಕು ಹಂಗ ಟಾಟಾ ಬಾಯ್ ಬಾಯ್ ಅಂತ ಹೇಳಿ ಬಂದು ಬಿಡ್ಬೇಕು ಮತ್ತೆ ಹಿಂಗ ಒಂದ್ ಕೂಡ್ಲಿ ಹೋಗೇ ಬಿಡ್ತಾರಂತಲ್ಲ ನಾ ಹೇಳೋದು ಸುಮ್ಮ ಇದು ವ್ಯವಹಾರಕ್ಕೆ ಇರ್ಬೇಕು ನಂದ ಇದು ನಂದಲ್ಲ ಅಷ್ಟೇ ಇದು ನಿಂದ ಬೆಳಕ್ ಮನೆಯಾಗ ದೀಪ ಹಚ್ಚುವಾಗ ಇದು ನಾ ಹಚ್ಚಿದ ಬೆಳಕಲ್ಲ ಭಗವಂತನೇ ನನ್ನ ಮರಿಯಲ್ಲಿ ಉರಿಯುವ ಬೆಳಕು ಇದು ನಿನ್ನ ಕೃಪೆಯ ಬೆಳಕು ಅನ್ನುವ ಭಾವ ಇತ್ತು ಅಂದ್ರೆ ಅದು ಅಧ್ಯಾತ್ಮ ಅಷ್ಟೇ ಅವಾಗ ಬದುಕು ಪ್ರಸಾದಿಕ ಆಗ್ತೈತೆ ಅಷ್ಟೆ ಇದು ನಂದಲ್ಲ ಇದು ನಿಂದು ಅನ್ನುವುದಿರ್ಬೇಕಷ್ಟೆ ಯಾರ್ದಿದೆ ಹೇಳಿ ದೇವನಿಗೆ ಸಂತೋಷ ಆಗ್ತೈತಿ ಪಾಪ ಇಷ್ಟೆಲ್ಲ ಕೊಟ್ಟಾನ ಇಲ್ಲ ನಮಗೊಂದು ಜೀವನ ಕೊಟ್ಟಾನ ಜಗತ್ತು ಕೊಟ್ಟಾನ ಇದು ಏನು ಇಲ್ಲಿ ಕೊಟ್ಟವನಿಗೆ ಉಣ್ಣುವಾಗ ಇದು ನೀ ಕೊಟ್ಟ ಅನ್ನಪ್ಪ ಅಂತೂ ಉಣ್ಣಷ್ಟೆ ಮನೆಯಾಗಿ ಇರುವಾಗ ನೆಳ್ಳ ಬಂತು ಇದು ನೀ ಕೊಟ್ಟ ನೆಳ್ಳಪ್ಪ ಅಂತ ಹೇಳಿ ಬದುಕಷ್ಟೆ ಇಷ್ಟು ದೇವ್ರ ಕೊಲ್ಯಾಗ ಹೋಗ್ಬೇಕು ದೇವ್ರ ಕೊಲೆಯಾಗ ಹೋಗಿ ಕೈ ಮುಗಿದು ನಮಸ್ಕಾರ ಮಾಡಿ ಅನ್ಬೇಕು ದೇವ್ರೆ ಇದು ನೀ ಕೊಟ್ಟಿದ್ದಪ್ಪ ನೆಂದು ಅಂದ್ರೆ ಅವನಿಗೆ ಸಂತೋಷ ಆಗತ್ ಪಾಪ ಮತ್ ಪೂಜಾದ ಕೋಲಿ ಬಿಟ್ಟು ಮನ್ಯಾಗ ಬರ್ಬೇಕು ಈ ಮನ್ಯಾಗ ಬಂದ ಪಾಪ ಮಕ್ಕಳೆಲ್ಲ ಇರ್ತಾರಲ್ಲ ಮನ್ಯಾಗ ಹೆಂಡತಿಗೆ ಹೇಳ್ಬೇಕು ನನ್ನಿಂದ ಏನ್ ಆಗ್ತೈತಿ ಇಷ್ಟೆಲ್ಲಾ ಚಲೋ ನಮ್ಮ ಮನೆ ನಡ್ದೈತ್ ಅಂದ್ರೆ ಇದ್ದಿದ್ದಕ್ಕೆ ಇದ್ದಿದ್ದಕ್ಕಾಗೈತಿ ಇದು ನಿಂದು ಅಂತ ಅಕಿಂಗ್ ಅನ್ಬೇಕು ಅಕಿಂಗ್ ಸಂತೋಷ ಆಗತ್ತೆ ಮನೆ ಬಿಟ್ಟು ಹೊರಗೆ ಬರ್ಬೇಕು ಸ್ನೇಹಿತರು ಇರ್ತಾರ ಅವ್ರಿಗೆ ನಮಸ್ಕಾರ ಮಾಡಿ ಕೈ ಮುಗುದಂತಿರ್ಬೇಕು ಏನ್ರೋ ನಾ ಅದೇನಂದ್ರೆ ನಿಮ್ಮಿಂದ ಅದೇ ನೀವತ್ತು ಕಷ್ಟದೊಳಗೆ ದುಃಖದೊಳಗೆ ನೀವು ಅದಿರಂತ ನಂದು ಚಲೋ ಐತಿ ಇದ್ದಿದ್ದಕ್ಕ ನಾ ಅದಿನ ಅದಕ್ಕೆ ಇದೆಲ್ಲ ನಿಂಬುದು ಅಂತ ಅವ್ರಿಗೆ ಅನ್ನಬೇಕು ದೇವ್ರ ಕೋಲಾಗ ಹೋದಾಗ ದೇವ್ರಿಗೆ ನಿಂದ ಅನ್ನಬೇಕು ಅಡಿಗೆ ಮನೆಯಾಗ ಬಂದಾಗ ಹೆಣ್ಮಕ್ಳಿಗೆ ಇದು ನಿಂದ ನಿನ್ನಿಂದ ಅನ್ಬೇಕು ಹೊರಗೆ ಹೋದ್ ದೋಸ್ತರಿಗೆ ನಿಂದ ಅನ್ಬಕ್ ಮತ್ತ ಅಕಾಡಿ ಇಕಾಡಿ ನೋಡಿ ಯಾರು ಇಲ್ಲಾರ್ದಾಗ ಅಷ್ಟ ಕಣ್ಣು ಮುಚ್ಚಿ ನಂದ್ ಅನ್ಬಕತೆ ಅಂದ್ರೆ ಮಜಾ ಇರ್ತೈತಿ ಮಂದಿ ಹೇಳ್ಕೊಂತ ಹೋಗೋದು ಯಾರು ಇಲ್ಲಾರ್ದ ಕಣ್ಣು ಮುಚ್ಚಿ ನಂದು ಅನ್ನೋದಷ್ಟೆ ಯಾರದಿದೆ ಹೇಳಿ ಈಗೊಂದು ಗಡಿಗೆ ಇರ್ತದೆ ಗಡಿಗೆ ಒಬ್ಬ ಖರೀದಿ ಮಾಡತಾನ ಖರೀದಿ ಮಾಡಿದಾಗ ಅವನಿಂದ ಇವ ಗಡಿಗೆ ಖರೀದಿ ಮಾಡ್ದ ಗಡಿಗೆ ಖರೀದಿ ಮಾಡೋದಕ್ಕಿಂತ ಮೊದಲು ಗಡಿಗೆ ಮಾಲಾ ಅವ ಆಗಿದ್ದ ಈಗ ಇವ ಖರೀದಿ ಮಾಡ್ಯಲ್ನಲ್ಲ ಇವ ಮಾಲಾ ಕಾದ ಕನ್ಫ್ಯೂಷನ್ ಆಯ್ತು ಅಲ್ಲ ಇಷ್ಟೊತ್ತನ ಅವಲೀಕ್ ಅಂತಿದ್ದ ಹೂ ಇಸ್ ದ ರಿಯಲ್ ಓನರ್ ಅಂತ ನನ್ನ ಮಾಲೀಕರ ಯಾರು ಅಂತ ಗಡಿಗೆ ಕನ್ಫ್ಯೂಷನ್ ಆಯ್ತು ಮೊದಲ ಖರೀದಿ ಮಾಡೋದಕ್ಕಿಂತ ಮೊದಲು ಅವ ಮಾಲೀಕ ಈಗ ಇವ ಮಾಲೀಕ ನನ್ನ ಮಾಲೀಕರ ಯಾರು ಅವನು ಇವನು ಅಂತ ಅವಾಗ ಭೂಮಿ ತಾಯಿ ಹೇಳ್ತಂತ ಐ ಆಮ್ ದ ರಿಯಲ್ ಓನರ್ ನಾನು ನಿನ್ನ ಮಾಲೀಕನ ಇರದೆ ಇದ್ರ ಗಡಿಗೆ ಹೆಂಗ ತಯಾರಾಗ್ತಿತ್ತು ಅದಕ್ಕೆ ಇದೆಲ್ಲ ಜಗತ್ತು ತಯಾರಾಗಿ ನಮ್ಮ ಬದುಕು ನಿರ್ಮಾಣ ಆಗಬೇಕಾದ್ರೆ ಅವನು ಕೃಪಾ ಇದ್ದದೈತೆ ಅಷ್ಟೇ ಅವ ಎಲ್ಲಾರದಕ್ ಆಗ್ತಿತ್ತೇನೆ ಇದು ನಿನ್ನ ಕೃಪೆ ಅಂತ ಸಾಗುವುದಷ್ಟೇ ಇಲ್ಲೇನು ಬಂಧನ ಬಿಡಿಸ್ಕೊಳ್ಳೋದಕ್ಕಂತ ಉಳ್ಕೊಂಡು ಎಲ್ಲಾ ಗಿನಿ ಬಿಟ್ಟು ಯಾರ ಹೆಸ್ರಲೆರ ಮಾಡಿ ಹಿಮಾಲಯಕ್ಕೆ ಹೋಗೋದಲ್ಲ ಬಂಧನ ಬಿಡಿಸಿಕೊಳ್ಳುವ ಕಲ ಅಂದ್ರ ನಾ ತೆಗೆದು ನೀ ಹಾಕಿ ಬಿಡೋದಷ್ಟೇ ನ ಬಂತು ಬಂಧನ ನೀ ಹಾಕಿ ಬಿಟ್ಟು ಮುಕ್ತ ಒಂದ್ ಅಕ್ಷರದೊಳಗೈತ್ ನೋಡು ಅಷ್ಟ ಇದು ಬಂಧನ ಮತ್ತು ಮುಕ್ತ ಉಣ್ಣುವಾಗ ನೀ ಕೊಟ್ಟ ಪ್ರಸಾದ ಕೂಡುವಾಗ ನೀ ಕೊಟ್ಟ ಪ್ರಸಾದ ಇದು ನಿಂದಪ್ಪ ಅನ್ನುವ ಭಾವ ಇತ್ತು ಮನುಷ್ಯನ ಹಗರು ಮಾಡ್ತೈತಷ್ಟ ಇರದ ಇದ್ರ ವಜ್ಜಾಗ್ತೈತಿ ಮನುಷ್ಯಾಗ ನಡಿಯೋದ ಅದಕ್ಕೆ ಇದು ಕಲಿಯೋದು ನಮಗೆ ಏನಂದ್ರೆ ನಾವು ನಾವ್ ಒಂದ್ ತರ ಹೆಂಗಾಗಿವೆ ಅಂದ್ರ ಎಲ್ಲ ನಾ ಮಾಡೀನಿ ನನ್ನಿಂದ ಅಂತ ಬಹಳ ತಲೆ ತಗೊಂಡಿದ್ದಕ್ಕೆ ತಗೊಂಡಿದ್ದ ತಾಪಾಗೈತ್ ಈಗ ಹಳ್ಯಾಗ ನೀವು ನೋಡ್ರಿ ಹಳ್ಳ್ಯಾಗ ಈ ರೈತರು ಬಂಡಿ ಹೊಡ್ಕೊಂಡ್ ಬರ್ತಿರ್ತಾರೆ ಹುಡ್ಕೊಂಡ್ ಬರಾಗ ಅದ್ರ ಬಿಡ್ಕೊಂದು ನಾಯಿ ಬರ್ತೈತಿ ನೋಡ್ರಿ ಬಂಡಿ ಬಿಡಕ ಬರ್ತಿರ್ತೈತಿ ಅದು ಹೆಂಗೆ ಎತ್ತು ಓಡ್ತಿರ್ತಾವ ಅದ್ರ ಜೊತೆಗೆ ಬಂಡ್ ಬಿಡಕ್ ನಾಯಿ ಓಡ್ತಿರ್ತೈತಿ ಓಡಿ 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 ಕೊನೆಗೆ ಬಂದು ಎಲ್ಲಿಗ್ ಬರ್ತೈತಿ ಮನಿಗ್ ಬರ್ತೈತಿ ಮನಿಗ್ ಬಂದ್ ಕುಂತು ಆಕ್ಳ ಕೇಳಕ್ ಕೇಳ್ತದ ನಾಯಿಗೆ ಅಲ್ಲೋ ದೋಸ್ತ ನಾಯಪ್ಪ ಎಷ್ಟು ತೇಖಾಕತ್ತಿ ಅಲ್ವ ಒಂದ್ಸಂಡ್ ಜ್ಞಾನ ಐತೆ ನಿನ್ಗೊಂದ್ ಸ್ವಲ್ಪ ಎಷ್ಟು ಕತ್ತಿ ಅಂತ ಕೇಳಕ್ತಿ ಅಲ್ಲ ಹೊಲದಿಂದ ಬಂಡಿ ಹೊತ್ಕೊಂಡ್ ಬಂದಿನಿ ನಾನಂತ ತೇಖಾ ಕತ್ತಿತ್ತಲ್ಲ ಕೇಳ್ತದ ಆಕ್ಳಾ ಅಲ್ಲ ಎಷ್ಟು ತೇಖಾ ಕತ್ತಿಲಿ ಗೊತ್ತಾಗೋದಿಲ್ಲ ನಿನಗೆ ಬರಾಗ ಬಂಡಿ ಹೊತ್ಕೊಂಡು ಬಂದಿನಿ ಅಂತ ನಾಯಿಗ್ ಗೊತ್ತಿಲ್ಲ ಬಂಡಿ ಹೊತ್ತಿದ್ ಎತ್ತಂತ ಮೆತ್ ಮರ್ತ ಬಿಟ್ಟೈತದ ಅದ್ರ ಬುಡಕ್ ಬಂದ ನಾನಾ ಹೊತ್ತಿನಿ ಅಂತ ತೇಖಾ ಕತ್ತೈತೆಲ್ಲ ಹಂಗ ಮನಿ ನಾನಾ ಹೊತ್ತಿನಿ ಅಂತ ನಿಮಗನಿಸೈತಿ ಮಠ ನಾವ್ ಹೊತ್ತಿವಂತ ಅಂತ ನಮಗ ಅನಿಸೈತಿ ನಾವೆಲ್ಲರೂ ಬಂಡಿ ಬಿಡಿಕಿ ನಾಯಿ ಎದ್ದಂಗ ಅಷ್ಟ ಹೊತ್ತವನ ಬೇರೆ ಆದ ನಾವ್ಯಾರು ಹೊತ್ತಿಲ್ಲ ಹೊತ್ತು ನಡೆಸೋ ಒಬ್ಬ ಮ್ಯಾಲದನ್ನು ಅಷ್ಟೇ